ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಲಾಕ್ಡೌನ್ ಲವ್ ಆನ್ಲೈನ್ ಸಂಬಂಧ ಮತ್ತು ಪ್ರಯಾಣದ ಬಗ್ಗೆ ಐಟಿಸಿ ಎಂಗೇಜ್ ಸಮೀಕ್ಷೆ. ಪ್ರೀತಿ ಪ್ರೇಮಕ್ಕೆ ಸಂಬಂಧಪಟ್ಟಂತೆ ಐಟಿಸಿ ಎಂಗೇಜ್ ಒಂದು ಮಾರುಕಟ್ಟೆ ಸಂಶೋಧನದ ಸಂಸ್ಥೆಯಾದ ಐಪಿಎಸ್ಒಎಸ್ ಜೊತೆಗೂಡಿ ಲವ್ ಸರ್ವೆ ನಂಬರ್ 2001 ನಡೆಸಲು ಮುಂದಾಯಿತು. ಸಹಯೋಗದ ಅಧ್ಯಯನದ ಹೊಸದಾಗಿ ಎದುರಾಗಿರುವ ಸಾಮಾನ್ಯ ಸಂದರ್ಭದಲ್ಲಿ ಪ್ರೀತಿಯ ಬದಲಾಗುತ್ತಿರುವ ಸಾರವನ್ನು ಹೊರತುಪಡೆದಿತ್ತು. ಮೊಟ್ಟ ಮೊದಲ ಬಾರಿಗೆ ನಾವು ಒಬ್ಬರ ಜೊತೆಯಲ್ಲಿ ತೊಡಗಿ ಪ್ರಯಾಣಗೀತೆ ಹಾಡಬೇಕು ಎಂದರೆ ಅದಕ್ಕಿಂತ ಜಟಿಲವಾದ ಪ್ರಕ್ರಿಯೆ ಮತ್ತೊಂದಿಲ್ಲ ಎಂದು ಹೇಳಬಹುದು. ಏಕೆಂದರೆ ಇಲ್ಲಿ ಸಮಯ, ತಾಳ್ಮೆ ಮತ್ತು ಬುದ್ಧಿವಂತಿಕೆ ಕೆಲಸಕ್ಕೆ ಬರುತ್ತದೆ. ಆದರೆ ಈಗಿನ ಸಾಂಕ್ರಾಮಿಕ ಸಂದರ್ಭ ಒಬ್ಬರನ್ನು ಎದುರುಬದುರು ನೋಡಲು ಭಯ ಪಡುವಂತೆ ಮಾಡಿಬಿಟ್ಟಿದೆ. ಜನರ ಮನಸ್ಸಿನಲ್ಲಿ ಎಲ್ಲರೂ ಸಮಾನರು ಎಂಬ ಭಾವನೆಯನ್ನು ಹುಟ್ಟಾಕಿದೆ. ನಮ್ಮನ್ನು ನಾವು ಮತ್ತೊಮ್ಮೆ ತಿದ್ದುಕೊಳ್ಳುವ ಅವಕಾಶ ಒದಗಿಸಿದೆ. ಪ್ರೀತಿ ಪ್ರೇಮಕ್ಕೆ ಸಂಬಂಧಪಟ್ಟಂತೆ ಐಟಿಸಿ ಎಂಗೇಜ್ ಒಂದು ಮಾರುಕಟ್ಟೆ ಸಂಶೋಧನಾ ಸಂಸ್ಥೆಯಾದ ಐಪಿಎಸ್ಒಎಸ್ ಜೊತೆಗೂಡಿ ಲವ್ ಸರ್ವೆ ನಂಬರ್ 2001 ನಡೆಸಲು ಮುಂದಾಯಿತು. ಈ ಸಮೀಕ್ಷೆಯಲ್ಲಿ ಮಹಾನಗರಗಳಲ್ಲಿ ಮತ್ತು ಸಣ್ಣ ಪುಟ್ಟ ನಗರಗಳಲ್ಲಿನ 18ರಿಂದ 35 ವರ್ಷದ ವಯೋಮಿತಿಯ ಸುಮಾರು 1199 ಪುರುಷರು ಮತ್ತು ಮಹಿಳೆಯರು ಭಾಗವಹಿಸಿದರು. ಈ ಸಹಯೋಗದ ಅಧ್ಯಯನ ಹೊಸದಾಗಿ ಎದುರಾಗಿರುವ ಸಾಮಾನ್ಯ ಸಂದರ್ಭದಲ್ಲಿ ಪ್ರೀತಿಯ ಬದಲಾಗುತ್ತಿರುವ ಸಾರವನ್ನು ಹೊರತಂದಿತ್ತು. ಸಮೀಕ್ಷೆ ಕೈಗೊಳ್ಳುವ ಸಂದರ್ಭದಲ್ಲಿ ಪ್ರೀತಿ, ಆಕರ್ಷಣೆ, ಸಂಬಂಧಗಳು, ಆಫ್ಲೈನ್ ವಿರುದ್ಧ ಆನ್ಲೈನ್ ಪ್ರಯಾಣದ ಅನುಭವಗಳು ಎಲ್ಲದರ ಬಗ್ಗೆ ಪ್ರಾಮಾಣಿಕವಾದ ಪ್ರಶ್ನೆಗಳನ್ನು ಹುಟ್ಟುಹಾಕುವ ಮೂಲಕ ಆಕರ್ಷಕ ಒಳನೋಟಗಳನ್ನು ಕಂಡುಹಿಡಿಯಲಾಯಿತು. ಉದಾಹರಣೆಗೆ ನೋಡುವುದಾದರೆ ಸಮೀಕ್ಷೆಯಲ್ಲಿ ಪಾಲ್ಗೊಂಡ ಶೇಕಡ 63ರಷ್ಟು ಜನರು ದೀರ್ಘಕಾಲದ ಸಂಬಂಧಗಳ ಮೇಲೆ ಹೆಚ್ಚು ಭರವಸೆಯನ್ನು ವ್ಯಕ್ತಪಡಿಸಿದರು ಮತ್ತು ಆನ್ಲೈನ್ ಸಂಬಂಧಗಳ ಬಗ್ಗೆ ಅಷ್ಟೇನೂ ಆಸಕ್ತಿ ತೋರಿಸಲಿಲ್ಲ. ಏಕೆಂದರೆ ಈಗಿನ ಸಾಂಕ್ರಾಮಿಕ ಪರಿಸ್ಥಿತಿ ಸಂಬಂಧಗಳ ಮೇಲೆ ಒತ್ತಡ ಹೇರುವುದು ಸತ್ಯ. ಹಾಗಾಗಿ ನಾವು ಹಳೆಯ ಕಾಲದ ಛಲಾದಿಗಳನ್ನು ಪ್ರಯಾಣಕ್ಕೆ ಇನ್ನೂ ಸಹ ಅಂಟಿಕೊಂಡಿದ್ದೇವೆ ಎಂದುಕೊಂಡರು. ಮೇಲಿನ ಸತ್ಯವನ್ನು ಕಡೆಗಣಿಸಲು ಸಾಧ್ಯವಿಲ್ಲ. ಸುಮಾರು 80% ಒಬ್ಬ ಒಂಟಿ ಜನರು ಆನ್ಲೈನ್ ಮೂಲಕ ಹೊಸ ಸಂಬಂಧವನ್ನು ಹೊಂದಲು ತುಂಬ ಕಷ್ಟಪಡುತ್ತಿದ್ದರು ಎಂಬ ವಿಷಯ ಬೆಳಕಿಗೆ ಬಂದಿದೆ. ಈಗಿನ ಲಾಕ್ಡೌನ್ ಪರಿಸ್ಥಿತಿಯಲ್ಲಿ 75% ಜನರು ಹೊಸ ಸಂಬಂಧವನ್ನು ಆರಂಭ ಮಾಡುವುದು ಸವಾಲಿನ ಕೆಲಸ ಎಂದು ಹೇಳುತ್ತಿದ್ದಾರೆ. ಪ್ರಯಾಣದ ವಿಷಯದಲ್ಲಿ ಜನರು ತಮ್ಮ ಹುಮ್ಮಸ್ಸನ್ನು ಹೇಗೆ ಉಳಿಸಿಕೊಳ್ಳಲು ಹೊಸ ಹೊಸ ಮಾರ್ಗಗಳನ್ನು ಕಂಡುಕೊಂಡಿದ್ದಾರೆ ಮತ್ತು ಒಬ್ಬರನ್ನು ಪರಸ್ಪರರ ಅರ್ಥ ಮಾಡಿಕೊಳ್ಳುವ ಸಲುವಾಗಿ ವಿವಿಧ ಬಗೆಯ ಡೇಟಿಂಗ್ ಪ್ರಯಾಣಗಳು ಪ್ರಕ್ರಿಯೆಗಳನ್ನು ಅನುಸರಿಸಿದ್ದಾರೆ. ಹಕ್ಕು ತ್ಯಾಗ. ಈ ಲೇಖನವನ್ನು ಐಟಿಸಿ ಎಂಗೇಜ್ ಪರವಾಗಿ ಟೈಮ್ಸ್ ಇಂಟರ್ನೆಟ್ನ ಸ್ಮಾರ್ಟ್ ತಂಡವು ಪ್ರಸ್ತುತಪಡಿಸಿದೆ. ಅರ್ಥ ಆಯ್ತಾ ಫ್ರೆಂಡ್ಸ್ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.